ನಮ್ಮ ಏರಿಯಾದಲ್ಲಿ ಇಲ್ಲೆಲ್ಲ ದರ್ಶನ್ ಭಕ್ತರುಗಳೇ ಜಾಸ್ತಿ, ಅದರಿಂದ ದರ್ಶನ್ ಭಕ್ತರು ಬರ್ತಾರೆ ಇಲ್ಲಿ. ಮೊದಲೇ ನಾವು ಪಿಕ್ಚರ್ ಈಗ ಒಂದು ವಾರ ಇದ್ದಂಗೆನೆ ನಾವು ಹಾಕ್ತೀವಿ ಅಂದ ತಕ್ಷಣ ಇಲ್ಲಿ ಸುತ್ತ ಬ್ಯಾನರು ಇದೆಲ್ಲ ಕಟ್ಬಿಡ್ತಾರೆ ಅವರು. ಈಗೆಲ್ಲ ಭಕ್ತರುಗಳಿದ್ದಾರಲ್ಲ, ಬ್ಯಾನರ್ಸ್ ಮಾಡಿಸಿ ಬ್ಯಾನರ್ಸ್ ಮಾಡಿಸಿ ಎಲ್ಲ ಗೋಡೆಗಳಿಗೆ, ಥಿಯೇಟ್ರ್ ಮೇಲ್ಗಡೆ ಎಲ್ಲ ಕಟ್ಬಿಡ್ತಾರೆ. ನಾವು ಅದು ಹಾಕ್ಲೇಬೇಕು ಅಂತ. ಅವರು ಅಲ್ಲಿ ಹೋಗ್ಬಿಟ್ಟು ಅವರು ಆಫೀಸ್ನಲ್ಲೂ ಕೇಳ್ಕೊತಾರೆ, ಸರ್ ನಮ್ಗೆ ವೀರಭದ್ರೇಶ್ವರ ಚಿತ್ರಮಂದಿರಕ್ಕೆ ಬೇಕೇ ಬೇಕು ಈ ಸಿನಿಮಾ, ಅಲ್ಲೋ ಕೇಳ್ತಾರೆ ಆಫೀಸ್ನಲ್ಲಿ ಹಾಕ್ಬೇಕು ಅಂತ.
ಓಕೆ ಓಕೆ
ಅದರಿಂದ ಇಲ್ಲೆಲ್ಲ ಯಾಕೆ ಅಂದರೆ ಇಲ್ಲಿ ಪಟಾಕಿಗಳು ಹೊಡೆಯೋದು ಅವು ಇವು ಎಲ್ಲ ಮಾಡ್ಬೋದು ಚೆನ್ನಾಗಿ ಅಂತ. ಅಲ್ಲೆಲ್ಲ ಸಿಟಿ ಕಡೆ ಬಿಡಲ್ಲ ಪೊಲೀಸ್ನವರು ಅಥವಾ ಮೇನ್ ರೋಡು ಅಂತನ ಏನೋ. ಇಲ್ಲಿ ಜನ ಇಂಟ್ರೆಸ್ಟ್ ಪಡ್ತಾರೆ ಇಲ್ಲಿ ಈ ಒಂದು ಇದು ಮಾಡೋಕ್ಕೆ, ಹೂವಿನ ಹಾರಗಳು ಹಾಕೋದು, ಇಲ್ಲೆಲ್ಲ ಇದು ಮಾಡೋದು, ಆ ಥರ ಎಲ್ಲ ಇದು ಸೆಲೆಬ್ರೇಟ್ ಮಾಡೋಕ್ಕೆ ಹುಡುಗರುಗಳು
ಸೊ ಆ ಒಂದು ಸೆಲೆಬ್ರೇಷನ್ ಥಿಯೇಟರ್ ಅಲಂಕಾರ ಮಾಡಬೇಕು ಅಂದ್ರೆ ಸ್ಟಾರ್ ಸಿನಿಮಾನೇ ಬರಬೇಕು.
ಬರಬೇಕು.
ಇಲ್ಲ ಅಂದ್ರೆ ಆ ಥಿಯೇಟರ್ ಹತ್ರ ಖಾಲಿ ಖಾಲಿ ಹೊಡಿತಾ ಇರುತ್ತೆ, ಒಂದು ಶೃಂಗಾರ ಇರಲ್ಲ, ಏನಿರಲ್ಲ.
ಹಾಂ, ಏನಿಲ್ಲ ಏನಿಲ್ಲ, ಅದೇ ಕಾಟೇರನ್ನೇ.
ಲಾಸ್ಟ್ ಶೃಂಗಾರ ಆಗಿದೆ ಯಾವಾಗ ಸರ್? ಕಾಟೇರನೇ ಮಿಂಚಿದ್ ಲಾಸ್ಟ್.
ಹಾಂ, ಅದೇ ಲಾಸ್ಟ್, ಇನ್ಯಾವುದೂ ಇಲ್ಲ, ಇದು ಯಾವ್ದು ಇದು ಮಾಡಿಲ್ಲ.
ಓಕೆ ಓಕೆ ಸರ್, ಈಗ ಇನ್ನೊಂದು, ಈ ಸಿನಿಮಾಗಳಲ್ಲೆಲ್ಲ ಏನು ಕಲೆಕ್ಷನ್ ಬರಲಿ ಕಲೆಕ್ಷನ್ ಬಿಡಲಿ ಸೆಕೆಂಡ್ರಿ, ಬಟ್ ನೀವು ಈ ಥಿಯೇಟ್ರಿಗೆ ಎಷ್ಟು ಜನ ಕೆಲಸ ಮಾಡಬೇಕು, ಅವ್ರ ಸ್ಟಾಫ್ಗಳು ಕೆಲಸ ಮಾಡ್ತಾನೆ ಇರ್ತಾರೆ.
ಹಾಂ, ಇರಲೇಬೇಕಲ್ಲ. ಹಾಂ
ಸೊ ಈಗ ನಿಮಗೆ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅಂತಂದ್ರೆ ಒಂದು ಕಲೆಕ್ಷನ್ ಇರಲ್ಲ.
ಹಾಂ,
ಸೊ ಅವರಿಗೆಲ್ಲ ಸಂಬಳ ಕೊಡೋದು ಹೆಂಗೆ ಆಗುತ್ತೆ? ಆಮೇಲೆ ಅವರು ದಿನನಿತ್ಯ ಕೆಲಸ ಮಾಡ್ತಾನೆ ಇರಬೇಕಾಗತ್ತೆ, ರನ್ ಆಗುತ್ತೋ ಬಿಡುತ್ತೋ. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ?
ಅದೇನೆ ಮಾಡಲೇಬೇಕಲ್ವ. ಸ್ಟಾಪ್ ಅಂದಮೇಲೆ ಡೈಲಿ ಗಲೀಜು ಆಗೇ ಆಗುತ್ತೆ, ಮಾಡೋದು ಕೆಲಸ ಮಾಡೋದು ಮಾಡಲೇಬೇಕು ಎಲ್ಲರೂ. ಅಂದರೆ ಅದನ್ನೇ ನೀವು ಕೊಟ್ಟೆ, ಇವಾಗ ಕೊಡ್ತಾ ಇದ್ದಾರೆ ಸಂಬಳ ಎಲ್ಲ, ಆದರೆ ಅವ್ರಿಗೇನು ಓನರ್ಗಳಿಗೆ ಏನು ಬರ್ತಾ ಇಲ್ಲ. ಈಗ ಓನರ್ಗಳಿಗೆ ಮೊದಲೇ ಥರ ಏನು ಬರ್ತಾ ಇಲ್ಲ, ಶೇರ್ ಅಮೌಂಟ್ ಬರ್ತಾ ಇಲ್ಲ. ಥಿಯೇಟ್ರ್ ಶೇರು ಅಂತ ಮೊದಲೆಲ್ಲ 2.5 ಲಕ್ಷ 3 ಲಕ್ಷ ಈ ಥರ ಬರೋದು ವೀಕ್ಲಿ. ಇವಾಗ ನೋಡಿ, ಈಗ 40,000 50,000 ಹಿಂಗಾಯ್ತಾ ಇದೆ ವಾರಕ್ಕೆ. ಅದ್ರಾಗ ಅವ್ರಿಗೆ 50% ಕೊಡ್ತೀವಿ, ನಮ್ಗೆ 50%. ಈಗ 25,000 ಈಗ ಈ ಥರ ಬರ್ತಾ ಇದೆ 1 ವೀಕ್ಗೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಹಳೇ ಥಿಯೇಟ್ರ್ ಅಂತ ಏನು ಹೆಸರು ಮಾಡಿತ್ತು, ಆ ಥಿಯೇಟ್ರ್ಗಳೆಲ್ಲ ಈಗ ಸ್ಮ್ಯಾಶ್ ಆಗ್ತಾ ಇದೆ. ಥಿಯೇಟ್ರ್ ಜಾಗದಲ್ಲಿ ಆ ಥಿಯೇಟ್ರ್ಗಳೆಲ್ಲ ಒಡೆದಾಗ್ತಾ ಇದಾರೆ.
ಹೊಡ್ದಾಕ್ತಾ ಇದ್ದಾರೆ.
ಇಂಥ ಒಂದಷ್ಟು.
ಕಾವೇರಿ ಥಿಯೇಟ್ರನು ಇವಾಗ ಇದು ಮಾಡ್ತಾ ಇದ್ದಾರೆ, ಮುಚ್ತಾ ಇದ್ದಾರೆ, ಅದರಲ್ಲೂ ಕಾಂಪ್ಲೆಕ್ಸ್ ಮಾಡ್ತಾ ಇದ್ದಾರೆ.
ಸರ್, ಇದೇ ಥರ ಪರಿಸ್ಥಿತಿ ಮುಂದುವರೆದ್ರೆ ಹೆಂಗೆ ಸರ್ ಥಿಯೇಟ್ರ್ಗಳೆಲ್ಲ ಸಂಖ್ಯೆ?
ಅದೇ ಕಮ್ಮಿ ಆಗೇ ಆಯ್ತಾರೆ ಆಟೋಮೆಟಿಕ್ ಥಿಯೇಟ್ರ್ಗಳ ಸಂಖ್ಯೆ ಕಮ್ಮಿ ಆಗೇ ಆಗುತ್ತೆ. ಈಗ ಆಂಧ್ರದಲ್ಲೆಲ್ಲ ಥಿಯೇಟ್ರ್ ನಿಲ್ಸೇ ಬಿಟ್ಟಿದ್ದಾರೆ ಅಂತಾಗಲೇ, ಅಲ್ಲಿ ಯಾವುದೋ ಪಿಕ್ಚರ್ಗಳು ಇಲ್ಲದೆ. ಈಗ ನಮ್ಮದು ಅಟ್ಲೀಸ್ಟ್ ಕನ್ನಡನೇ ಅಂತಲ್ಲ, ಯಾವ ಭಾಷೆ ಸಿನಿಮಾನೂ ಬರ್ತಾ ಇಲ್ಲ ಈಗ. ದೊಡ್ಡ ದೊಡ್ಡ ಸ್ಟಾರ್ಸ್ದು ಯಾವುದೂ ಬರ್ತಾ ಇಲ್ಲ. ಇಲ್ಲಾಂದ್ರೆ ಅದು ಇಲ್ಲಿ ಜನ ನೋಡ್ತಾರೆ, ಎಲ್ಲ ಭಾಷೆನೂ ಜನ ನೋಡ್ತಾರೆ. ತೆಲುಗಾಗಲಿ, ತಮಿಳಾಗಲಿ, ಹಿಂದಿ ಆಗಲಿ, ನಾವು ಕನ್ನಡ ಆಗಲಿ, ಎಲ್ಲ ಭಾಷೆದು ಜನ ನೋಡ್ತಾರೆ. ಆದರೆ ದೊಡ್ಡ ಸ್ಟಾರ್ಸ್ದು ನೋಡ್ತಾರೆ, ಯಾವುದೂ ರಿಲೀಸ್ ಆಯ್ತಾ ಇಲ್ಲ ಈಗ. ಹಿಂದಿಯಿಂದ ಹಿಡ್ದು ಯಾವುದೇ ಭಾಷೆಗೆ ಹೋಗಿ, ತಮಿಳು ವಿಜಯ್ದು ಅವು ಯಾವ ರಿಲೀಸ್ ಆಯ್ತಾ ಇಲ್ಲ. ಇದು ಅಲ್ಲಿ ಆಂಧ್ರದಲ್ಲಿ ಇವನ್ ಚಿರಂಜೀವಿ ಮಗಂದಾಗಲಿ, ಜೂನಿಯರ್ NTR ಆಗಲಿ, ಅಂದ್ರೆ ಅಲ್ಲು ಅರ್ಜುನ್ದಾಗಲಿ, ಅವು ಯಾವ ಸಿನಿಮಾ ಬರ್ತಾ ಇಲ್ಲ. ತೆಲುಗು ಆಕ್ಟ್ರು.
Mahesh Babu.
ಹಾಂ, ಮಹೇಶ್ ಬಾಬುದಾಗ್ಲಿ, ಅವು ಎಲ್ಲ ಹೋಯ್ತವೆ. ಇಲ್ಲಿ ನಮ್ದು ಆ ಫಿಲಮ್ ಹಾಕಿದ್ರೆ ಇಲ್ಲಿ ನಮ್ಗೆ 2 ವಾರ 3 ವಾರ ಆ ಚಿತ್ರಗಳು ಹೋಯ್ತವೆ. ಅವು ಯಾವ ರಿಲೀಸ್ ಆಯ್ತಲ್ಲ. ಅಟ್ಲೀಸ್ಟ್ ಕನ್ನಡ ರಿಲೀಸ್ ಆಗಲಿಲ್ಲ ಅಂದ್ರೆ ಬೇರೆ ಭಾಷೆನಾರು ಬಂದರೆ 2 ವಾರ 3 ವಾರ ಈ ನಾವು ಮೂವ್ ಮಾಡ್ಬೋದು, ಕಲೆಕ್ಷನ್ ಇರ್ತದೆ.
ಈಗ ಸದ್ಯಕ್ಕೆ ಕಷ್ಟ.
ಆದರೆ ಅವು ಬರ್ತಾ ಇಲ್ಲ. ಈಗ 5 ತಿಂಗಳಿಂದ ಅವು, ಜನವರಿಯಿಂದ ಅವು ಯಾವೂ ಇಲ್ಲ other ಲ್ಯಾಂಗ್ವೇಜನ್ನು.
Okay sir, okay, thank you ಇಷ್ಟೊತ್ತು ಮಾತಾಡೋದಕ್ಕೆ film. Thank you, thank you.
Thank you sir.